ಅಪಶಕನವನ್ನ ನಿವಾರಿಸುವಂತಹ ಮಂತ್ರವನ್ನ ನಿಮಗೆ ಮೊದಲಿಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಎಷ್ಟೋ ಜನ ನನಗೆ ಒಂದು ಕಮೆಂಟ್ ಹಾಕಿದ್ರು ಫೇಸ್ಬುಕ್ ಒಳಗೆ, ಏನು ಅಂತಂದ್ರೆ, ಗುರುಗಳೇ ಯಾವುದೋ ಒಂದು ಕೆಲಸ ಮಾಡ್ಲಿಕ್ಕೆ ಅಂತ ಹೋಗ್ತೇವೆ, ಆದ್ರೆ ಏನಾಗ್ಬಿಡ್ತದ ಅಂತಂದ್ರೆ ಅಪಶಕನಗಳು ಬಹಳ ದರ್ಶನವಾಗ್ಬಿಡ್ತವೆ. ಹೀಗಾಗಿ ನಾವ್ ಏನ್ ಮಾಡ್ಬೇಕು, ಆ ಅಪಶಕನ ಪರಿಹಾರಕ್ಕೆ ಏನಾದ್ರೂ ಮಂತ್ರ ಇದೆಯಾ, ದುಸ್ವಪ್ನ ಪರಿಹಾರಕ್ಕೆ ಏನಾದ್ರೂ ಮಂತ್ರ ಇದೆಯಾ, ಅಪಶಕನಗಳು ಬಂದ್ರೆ ಅದನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಏನಾದ್ರೂ ಮಂತ್ರ ಇದೆಯಾ, ಇನ್ನು ಏನೋ ವಿಘ್ನ ಸಂಕಟ ಕೆಟ್ಟದ್ದನ್ನ ನೋಡಿದ್ವಿ ಅಂತಂದ್ರ ಅದನ್ನ ಪರಿಹರಿಸ್ಕೊಳ್ಳಿಕ್ಕೆ ಏನಾದ್ರೂ ಮಂತ್ರ ಇದೆಯಾ ಅಂತ ಹೇಳಿ ಬಹಳಷ್ಟು ಜನ ನನಗೆ ಪ್ರಶ್ನೆಯನ್ನ ಮಾಡಿದ್ರು. ಸೊ ಇಂತಹ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಕೊಡ್ತಾ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಅಪಶಕನ ದುಸ್ವಪ್ನಗಳ ನಿವಾರಣೆ, ಏನೋ ಕೆಟ್ಟದ್ದನ್ನ ನೋಡಿದ್ರಿ ಆ ಕೆಟ್ಟದ್ದನ್ನೆಲ್ಲವನ್ನ ಪರಿಹರಿಸುವಂತಹ ಒಂದು ಮಹಾಮಂತ್ರವನ್ನ ಇವತ್ತಿನ ಈ ಸನಾತನ ಧರ್ಮ ಕಾರ್ಯಕ್ರಮದಲ್ಲಿ ತಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ಆ ಮಂತ್ರವನ್ನ ಮೊಟ್ಟ ಮೊದಲಿಗೆ ನೋಡ್ಕೊಂಡು ಬರೋಣ. ಮಂತ್ರ ಈ ರೀತಿಯಾಗಿದೆ ನೋಡ್ರಿ. ಪಂಚಾಂಗ ಎಷ್ಟು ಅದ್ಭುತ ಅಂತಂದ್ರೆ ಅದ್ರೊಳಗೆ ಎಲ್ಲವನ್ನ ಕೊಟ್ಟಿರ್ತಾರೆ, ಆದ್ರೆ ನಮಗೆ ನೋಡುವಷ್ಟು ಪೇಷನ್ಸ್ ಇರೋದಿಲ್ಲ, ಹೆಂಗ ನೋಡ್ಬೇಕು ಅಂತ ಗೊತ್ತೂ ಇರೋದಿಲ್ಲ. ಸೊ ಹೀಗೆ ಆ ಮಂತ್ರಗಳನ್ನ ನಾವು ಒಂದೊಂದು ಮಂತ್ರ ಇಷ್ಟು ಅದ್ಭುತವಾಗಿದೆ ಅಂತಂದ್ರೆ ಜ್ವರ ರೋಗಗಳನ್ನ ಪರಿಹಾರ ಮಾಡುವಂತಹ ಮಂತ್ರ, ಕಷ್ಟಗಳನ್ನ ಪರಿಹಾರ ಮಾಡುವಂತಹ ಮಂತ್ರ, ವಿಘ್ನಗಳನ್ನ ಪರಿಹಾರ ಮಾಡುವಂತಹ ಮಂತ್ರ, ಎಲ್ಲರಿಗಿಂತ ಅದ್ಭುತವಾಗಿರ್ತಕ್ಕಂಥದ್ದು ಮನುಷ್ಯನಿಗೆ ಮನಃಶಾಂತಿಯನ್ನು ಕೊಡ್ತಕ್ಕಂತಹ ಮಹಾಮಂತ್ರವೂ ಕೂಡ ಈ ಒಂದು ಪಂಚಾಂಗದಲ್ಲಿ ಕೊಟ್ಟಿರ್ತಾರೆ. ಬನ್ನಿ ಹಾಗಿದ್ರೆ ಈ ಮಂತ್ರ ಯಾವ ಮಂತ್ರ? ಅಪಶಕನ ನಿವಾರಣ ಮಂತ್ರ. ಸೊ ಈ ಅಪಶಕನ ನಿವಾರಣ ಮಂತ್ರವನ್ನ ನಾವು ಮೊದಲಿಗೆ ಆ ಅಪಶಕನ ನಿವಾರಣ ಮಂತ್ರವನ್ನ ಮೊದಲಿಗೆ ಪಠಣೆಯನ್ನ ಮಾಡಿಬಿಡೋಣ. ಅಕ್ಷಿಸ್ಪಂದಂ ಭುಜಸ್ಪಂದಂ ದುಸ್ವಪ್ನಂ ದುರ್ವಿಚಿಂತನಂ ಶತ್ರುಣಾಂಚ ಸಮುತ್ಥಾನಂ ಯಶ್ವತ ಶಮಯ ಪ್ರಭೋ. ಈ ಮಂತ್ರವನ್ನ 3 ಸಾರಿ ಹೇಳಿದ್ರೆ ಎಲ್ಲ ರೀತಿಯಾದಂತಹ ಅಪಶಕನಗಳು ಪರಿಹಾರವಾಗ್ತವೆ. ಸೊ ಇಲ್ಲಿ ನಾವು ಒಂದು ಲಕ್ಷ ಕೊಡ್ಬೇಕಾದದ್ದು ಏನು ಅಂತಂದ್ರೆ, ಅಕ್ಷಿಸ್ಪಂದಂ ಅಂದ್ರೆ ಏನು? ಕಣ್ಣಿನ ಸ್ಪಂದನೆಯಿಂದ, ಅಂದ್ರೆ ಹುಬ್ಬು, ಆಮೇಲೆ ಕಣ್ಣು ಹೊಡ್ಕೊಳ್ಳೋದು, ಎಡಗಣ್ಣು ಹೊಡ್ಕೊಳ್ಳೋದು, ಬಡಗಣ್ಣು ಹೊಡ್ಕೊಳ್ಳೋದು. ಸೊ ಈ ರೀತಿಯಾಗಿ ಅಕ್ಷಿಸ್ಪಂದಂ. ನೆಕ್ಸ್ಟ್ ಏನಪ್ಪಾ? ಭುಜಸ್ಪಂದಂ. ಸೊ ಭುಜ ಮೇಲೆ ಹೋಗುದು, ಕೆಳಗ್ ಬರೋದು, ಜಗ್ಗದಂಗ ಆಗೋದು. ಸೊ ಇದರಿಂದ ಆಗತಕ್ಕಂತಹ ಅಪಶಕುನಗಳು ಅಕ್ಷಿಸ್ಪಂದಂ, ಭುಜಸ್ಪಂದಂ, ದುಸ್ವಪ್ನಂ. ಸೊ ನೋಡ್ರಿ, ಕೆಟ್ಟ ಕನಸು ಬಿದ್ದಿತ್ತು ಅಂತಂತಂದ್ರೆ ಅಂತ ಎಲ್ಲ ಕೆಟ್ಟ ಕನಸುಗಳ ನಿವಾರಣೆ, ಅದರ ಫಲ ಏನಿದೆ ಆ ಫಲದ ನಿವಾರಣೆ ವಿಶೇಷವಾಗಿ ಆಗುವಂಥದ್ದು. ಮತ್ತೆ ಇನ್ನೊಂದು ಬಹಳ ವಿಶೇಷವಾಗಿ ಇಲ್ಲಿ ಹೇಳ್ತಾರೆ ಏನು? ದುರ್ವಿಚಿಂತನಂ. ಬರೇ ಕೆಟ್ಟ ಕೆಟ್ಟ ವಿಚಾರ ಬರ್ತಾವ್ರಿ ತಲ್ಯಾಗ, ಖಾಲಿ ಕೂತ್ರ ಸಾಕು, ಕಷ್ಟಗಳಾಗುವಂಥದ್ದು, ವಿಘ್ನಗಳು ಬರುವಂಥದ್ದು, ಸಂಕಟಗಳು ಬರುವಂಥದ್ದು, ಏನೇನೋ ಕೆಟ್ಟ ಕೆಟ್ಟ ವಿಚಾರಗಳನ್ನ ನಾನು ಮಾಡುವಂಥದ್ದು. ಸೊ ಇದೆಲ್ಲವೂ ಕೂಡ ನನ್ನ ತಲೆಯಲ್ಲಿ ಬರ್ತದೆ. ಆದ್ದರಿಂದ ದಯವಿಟ್ಟು ಇಂತಹ ಎಲ್ಲ ವಿಚಾರಧಾರೆಗಳಿಂದ ನಾನು ಚೆನ್ನಾಗಿ ಇರಬೇಕು ಅಂತಂತಂದ್ರೆ, ಸೊ ಇಂತಹ ವಿಚಾರಧಾರೆಗಳನ್ನು ದೂರ ಹೋಗಿಸ್ಲಿಕ್ಕೋಸ್ಕರವಾಗಿ ಒಂದು ಸುಂದರವಾಗಿರ್ತಕ್ಕಂತಹ ಮಂತ್ರವೇ ಈ ಅಪಶಕನ ನಿವಾರಣವಾಗಿರ್ತಕ್ಕಂತಹ ಮಂತ್ರ. ಸೊ ಮತ್ತೊಮ್ಮೆ ಇದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಕ್ಷಿಸ್ಪಂದಂ ಭುಜಸ್ಪಂದಂ ದುಸ್ವಪ್ನಂ ದುರ್ವಿಚಿಂತನಂ. ಅಕ್ಷಿಸ್ಪಂದಂ ಭುಜಸ್ಪಂದಂ ದುಸ್ವಪ್ನಂ ದುರ್ವಿಚಿಂತನಂ ಶತ್ರುಣಾಂಚ ಸಮುತ್ಥಾನಂ ಶತ್ರುಣಾಂಚ ಸಮುತ್ಥಾನಂ ಯಶ್ವತ ಶಮಯ ಪ್ರಭೋ ಅಂತ ಈ ರೀತಿಯಾಗಿ ಹೋಗ್ತಕ್ಕಂತಹ ಮಂತ್ರ. ನೋಡ್ರಿ ಪ್ರೇಕ್ಷಕರೇ, ನಾನು ಒಂದ್ ಮಾತು ಹೇಳ್ತೇನೆ. ಮನುಷ್ಯನ ಜೀವನ ಇರೋದು ಯಾಕೆ ಅಂತಂದ್ರೆ ಸದ್ವಿಚಾರಗಳಿಂದ ಸಚ್ಚಿಂತನೆಯನ್ನ ಮಾಡಿ ಎಲ್ಲ ರೀತಿಯಾದಂತಹ ವಿಘ್ನಗಳನ್ನ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ. ಸೊ ಇಂತಹ ಕಷ್ಟಗಳನ್ನ ವಿಘ್ನಗಳ ಸಂಕಟಗಳ ನಿವಾರಣೆ ಎದರಿಂದ ಆಗ್ತದೆ ಅಂತಂತಂದ್ರೆ ಮಾತಿನಿಂದನೇ ಆಗ್ಬಿಡ್ತದೆ. ಅದಕ್ಕೆ ಹೇಳುವ ಮುಂದಾಗ ಹೇಳ್ತಾರೆ ಏನು ಅಂತಂದ್ರ, ಜಿಹ್ವಾಗ್ರೆ ವಸತೆ ಲಕ್ಷ್ಮಿ, ಜಿಹ್ವಾಗ್ರೆ ಮಿತ್ರ ಬಾಂಧವ, ಜಿಹ್ವಾಗ್ರೆ ಪ್ರಾಪ್ತು ಬಂಧನಂ ಅಂತನ್ನುವಂತಹ ಮಾತನ್ನ ಹೇಳ್ತಾರೆ. ಸೊ ಅದಕ್ಕೆ ಇದೆಲ್ಲವನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಈ ಅರ್ಥವನ್ನ ನಾವು ಮಾಡ್ಕೊಂಡಾಗ ನಮಗೆ ಗೊತ್ತಾಗುವಂತಹ ಅದ್ಭುತವಾದಂತಹ ವಿಷಯ ಏನು ಅಂತಂತಂದ್ರೆ, ನಮಗೆ ಆ ಭಗವಂತನ ಅನುಗ್ರಹ ಆಗ್ತದೆ, ಎಲ್ಲ ರೀತಿಯಾದಂತಹ ದುರ್ವಿಚಾರಗಳ ದೂರ ಹೋಗ್ತವೆ ಮತ್ತು ವಿಶೇಷವಾಗಿ ಆ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹದಿಂದ ನಮಗೆ ಆಗದಂತಹ ಎಲ್ಲ ಅಪಶಕುನಗಳ ನಿವಾರಣೆ, ಎಲ್ಲ ಅಪಶಕುನಗಳ ನಿವಾರಣೆ ಈ ಮಂತ್ರದಿಂದ ವಿಶೇಷವಾಗಿ ಆಗ್ತದೆ. ಹಾಗಿದ್ರೆ ಈ ಮಂತ್ರವನ್ನ ಪಠಿಸಿ, ಒಳ್ಳೇದಾಗ್ತದೆ, ಒಳ್ಳೇದಾಗ್ಲಿ.